ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಒಬ್ಬ ವ್ಯಕ್ತಿಯಿಂದ ಬಹಳಷ್ಟು ಸಮಸ್ಯೆಯಲ್ಲಿದ್ದೇನೆ, ಯಾವುದೇ ಕೆಲಸ ಕಾರ್ಯ ಮಾಡಲು ಹೋದರೂ ಸಹ ಆ ವ್ಯಕ್ತಿಯಿಂದ ಸಮಸ್ಯೆ ಆಗ್ತಾ ಇದೆ. ಈ ಶತ್ರುನಾಶನ ತಂತ್ರಗಳಲ್ಲಿ ಯಾವುದಾದರೂ ಶಕ್ತಿಯುತವಾದಂತಹ ಒಂದು ತಾಂತ್ರಿಕ ವಿಧಾನವನ್ನು ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆಯನ್ನು ಮಾಡಿರ್ತಾರೆ. ಮುಖ್ಯವಾಗಿ ಈ ರೀತಿಯ ಒಂದು ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡುವಾಗ ನಾವು ಬಹಳಷ್ಟು ಆಲೋಚಿಸಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ವ್ಯಕ್ತಿಯಿಂದ ನಾನು ಬಹಳಷ್ಟು ಮನನೊಂದಿದ್ದೇನೆ, ಆರ್ಥಿಕವಾಗಿ ಮಾನಸಿಕವಾಗಿ ಆ ವ್ಯಕ್ತಿಯಿಂದ ನನಗೆ ಬಹಳಷ್ಟು ನಷ್ಟವಾಗಿರ್ತದೆ. ಆ ವ್ಯಕ್ತಿಯನ್ನು ಎದುರಿಸಲು ನಮಗೆ ಶಾರೀರಿಕವಾಗಿ ಬಲ ಇರೋದಿಲ್ಲ. ಹಾಗೆ ನಮ್ಮ ಶತ್ರುಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿಗೆ ಹಣ ಬಲವಿರಬಹುದು, ಜನಬಲವಿರಬಹುದು. ಅಂತಹ ವ್ಯಕ್ತಿಗಳನ್ನು ನಾವು ಏನೂ ಮಾಡಲು ಸಾಧ್ಯವಿರೋದಿಲ್ಲ. ಹಾಗೆ ಇನ್ನು ಕೆಲವರು ಸ್ತ್ರೀಯರಿರಬಹುದು ಅಥವಾ ಯುವತಿಯರು ಇರಬಹುದು. ಈ ಸ್ತ್ರೀಯರು ಯಾವುದಾದರೂ ಕೆಲವೊಂದು ಸಂದರ್ಭಗಳಲ್ಲಿ ಪುರುಷನಿಂದ ಯಾವುದಾದರೂ ಸಮಸ್ಯೆಗಳನ್ನು ಎದುರಿಸ್ತಿದ್ದಾಗ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಒಂದು ವೀಕ್ನೆಸ್ ಪಾಯಿಂಟ್ಗಳನ್ನು ತಿಳಿದುಕೊಂಡು ಅಥವಾ ನಿಮ್ಮ ಬಳಿ ನಿಮ್ಮನ್ನೊಂದು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂತಹ ರೀತಿಯಲ್ಲಿ ನಿಮಗೆ ಸಮಸ್ಯೆ ಉಂಟು ಮಾಡ್ತಿದ್ದಾಗ ಆ ವ್ಯಕ್ತಿಗೆ ನೀವು ನೇರವಾಗಿ ಅವನನ್ನು ಎದುರಿಸಲು ಸಾಧ್ಯವಿರೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ನಮಗೆ ಶಾರೀರಿಕವಾಗಿ, ಆರ್ಥಿಕವಾಗಿ, ಮಾನಸಿಕವಾಗಿಯೂ ಬಹಳಷ್ಟು ಹಿಂಸೆಯನ್ನು ಕೊಟ್ಟಿರ್ತಕ್ಕಂತಹ ಆ ವ್ಯಕ್ತಿಗೆ ಸರಿಯಾದ ಪಾಠ ಕಲಿಸಬೇಕೆಂಬ ಉದ್ದೇಶದಿಂದ ಬಹಳಷ್ಟು ಆಲೋಚನೆ ಮಾಡಿರ್ತೀರಿ. ಇದೇ ವಿಚಾರವಾಗಿ ತಿಳಿಸ್ಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ತಂತ್ರವನ್ನು ಪ್ರಯತ್ನಿಸುವ ಮೊದಲು ಒಮ್ಮೆ ಆಲೋಚಿಸಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಿಮ್ಮ ಶತ್ರುವು ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ. ಆ ವ್ಯಕ್ತಿಗೆ ನಿಮಗೆ ಸಮಸ್ಯೆ ಕೊಡಬೇಕೆಂಬ ಒಂದು ಆಲೋಚನೆಯೂ ಸಹ ಅವನ ಮನಸ್ಸಲ್ಲಿ ಅಥವಾ ಮೆದುಳಲ್ಲಿ ಬರೋದಿಲ್ಲ.
ಆ ವ್ಯಕ್ತಿಗೆ ನೀವು ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಆ ವ್ಯಕ್ತಿ ಕೆಲವೊಂದು ಬಾರಿ ಮಂಚಕ್ಕೆ ಸೀಮಿತನಾಗಬಹುದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಸಹ ಕಾಣಬಹುದು. ಒಟ್ಟಿನಲ್ಲಿ ಆ ವ್ಯಕ್ತಿಗೆ ನನ್ನಿಂದ ಯಾವುದಾದರೂ ಸಮಸ್ಯೆ ಕೊಡಬೇಕೆಂದು ಆಲೋಚಿಸ್ತಾ ಇರತಕ್ಕಂತಹ ಯಾರೇ ಆದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಉಪಾಯವನ್ನು ಪ್ರಯತ್ನ ಮಾಡುವ ಮೊದಲು ಆ ವ್ಯಕ್ತಿಯಿಂದ ನಿಮಗೆ ಬಹಳಷ್ಟು ಹಾನಿಯಾಗಿರಬೇಕು. ಅವನಿಗೆ ಪಾಠ ಕಲಿಸುವ ಉದ್ದೇಶದಿಂದಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಹೇಗೆ ಪ್ರಯತ್ನ ಮಾಡಬೇಕು ಎಂಬುದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಹತ್ತಾರು ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಮೊದಲಿಗೆ ಈ ಉಪಾಯಕ್ಕೆ ಒಂದು ಯಂತ್ರವನ್ನು ರಚನೆ ಮಾಡಬೇಕಾಗಿರ್ತದೆ. ಆ ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ನಾನೀಗ ನಿಮಗೆ ತೋರಿಸಿಕೊಡ್ತೀನಿ. ಅನೇಕರು ಕರೆ ಮಾಡಿ ಇದೇ ವಿಚಾರದ ಬಗ್ಗೆ ಬಹಳಷ್ಟು ಜನ ಕಾಮೆಂಟ್ಗಳಲ್ಲಿಯೂ ಸಹ ವಿಚಾರಣೆಯನ್ನು ಮಾಡಿರ್ತಾರೆ. ಮೊದಲಿಗೆ ಒಂದು ಚೌಕಾಕಾರವನ್ನು ರಚನೆ ಮಾಡಬೇಕು. ಈ ರೀತಿ ಸಮವಾಗಿ, ಅಂದರೆ ಎಡದಿಂದ ಬಲಬದಿಗೂ ಮೇಲಿಂದ ಕೆಳಬದಿಗೂ ಸಹ 4 ಮನೆಗಳು ಬರುವ ರೀತಿ ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಬೇಕು. ಮೊದಲೇ ಹೇಳಿದ ಹಾಗೆ ಆ ವ್ಯಕ್ತಿಯಿಂದ ನಿಮಗೆ ಬಹಳಷ್ಟು ಸಮಸ್ಯೆಯಾಗಿದ್ದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ವಿನಾಕಾರಣ ಒಬ್ಬ ವ್ಯಕ್ತಿಗೆ ಸಮಸ್ಯೆ ಉಂಟು ಮಾಡಲು ಈ ರೀತಿಯ ಉಪಾಯಗಳನ್ನು ಪ್ರಯತ್ನಿಸಬಾರದು. ಧರ್ಮಬದ್ಧವಾಗಿ ಈಗಾಗಲೇ ನೀವು ಅವನಿಂದ ಜೀವನದಲ್ಲಿ ಬಹಳಷ್ಟು ನೊಂದಿದ್ದೇನೆ, ನನ್ನಿಂದ ಆ ವ್ಯಕ್ತಿಯನ್ನು ಎದುರಿಸಲು ಸಾಧ್ಯವೇ ಇಲ್ಲ ಎಂಬಂತಹ ಯಾರಾದರೂ ಸರಿ ಈ ಉಪಾಯವನ್ನು ಪ್ರಯತ್ನ ಮಾಡಬೇಕು. ನಾನು ಇಷ್ಟು ಡೀಪಾಗಿ ಬರೀಲಿಕ್ಕೆ ಕಾರಣ ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕಾಗಿ ಮಾತ್ರವೇ. ಈ ರೀತಿ 4 ಮನೆಗಳು ಬರುವ ರೀತಿ ಬರೆದುಕೊಳ್ಬೇಕು. ಯಂತ್ರದ ಎಡಬದಿಗೂ ಮತ್ತು ಬಲಬದಿಗೂ 4 ಮನೆಗಳು ಬರಬೇಕು. ಈ ರೀತಿ ನಿಮಗೆ ಕಾಣುತ್ತಿದೆ ಎಂದು ನಾನು ಭಾವಿಸಿದ್ದೇನೆ. ಯಂತ್ರದ ಮಧ್ಯಭಾಗದಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ರಚಿಸಬೇಕಾಗಿರ್ತದೆ. ನಾನೀಗ ನಿಮಗೆ ಅದನ್ನು ಸಹ ಬರೆದು ತೋರಿಸ್ತೇನೆ. ಮೊದಲು ನಿಮಗೆ ಯಂತ್ರ ರಚನೆ ನೀಟಾಗಿ ಕಾಣಬೇಕೆಂದು ನಾನು ಎರಡೆರಡು ಬಾರಿ ಇಲ್ಲಿ ಬರೆತಿದ್ದೇನೆ.
ಇದಾದ ನಂತರ ಇದರ ಮಧ್ಯಭಾಗದಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಬರೀಬೇಕು. ಆ ಸಂಖ್ಯೆಗಳು ಯಾವುದು ಅಂದರೆ 58, 14, 71, 19, 12, 48, 42, 54, ಮೂರನೇ ಸಾಲಿನಲ್ಲಿ 38, 24, 16, 27, ಕೊನೆಯ ಸಾಲಿನಲ್ಲಿ 22, 48, 26, ಕೊನೆಯಲ್ಲಿ 52 ಎಂಬ ಸಂಖ್ಯೆಗಳನ್ನು ಬರೆದುಕೊಳ್ಬೇಕು ಈ ರೀತಿ. ಹಾಗೆ ಈ ಯಂತ್ರದ ನಾಲ್ಕು ಬದಿಯಲ್ಲಿಯೂ ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಬೇಕು. ಈ ನಾಲ್ಕು ಬದಿಯಲ್ಲಿ, ಯಂತ್ರದ ಮೇಲ್ಭಾಗ, ಕೆಳಭಾಗ ಮತ್ತು ಎಡಬದಿಯಲ್ಲೂ ಬಲಬದಿಯಲ್ಲೂ ಶತ್ರುವಿನ ಹೆಸರನ್ನು ಬರೆದುಕೊಳ್ಬೇಕು. ಬಿಳಿಯ ಹಾಳೆಯ ಮೇಲೆ ನೀವು ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಯಾವ ದಿನಗಳಂದು ಶನಿವಾರ ಅಥವಾ ಮಂಗಳವಾರದಂದು ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಯಾವುದೇ ಸಮಯದಲ್ಲಾದರೂ ಸಹ ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಹಾಗೆ ಈ ಯಂತ್ರಕ್ಕೆ ಸ್ವಲ್ಪ ಅರಿಶಿನವನ್ನು ತೆಗೆದುಕೊಳ್ಬೇಕು. ಅರಿಶಿನವನ್ನು ತೆಗೆದುಕೊಂಡು ಯಂತ್ರದ ಮೇಲ್ಬದಿಯಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಬೇಕು. ಯಂತ್ರದ ಮೇಲೆ ಈ ರೀತಿ ಅರಿಶಿನವನ್ನು ಹಾಕಿ ನಿಮ್ಮ ಬಲಗೈನ ತೋರು ಬೆರಳಿಂದ, ನೋಡಿ ತೋರು ಬೆರಳಿರ್ತದಲ್ಲ, ಈ ರೀತಿ ತೋರು ಬೆರಳಲ್ಲಿ 3 ಬಾರಿ ನೀವು ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಶತ್ರುವಿನ ಹೆಸರು ಇರ್ತದೆ, ಈ ರೀತಿ 3 ಬಾರಿ ಶತ್ರುವಿನ ಹೆಸರನ್ನು ಬರೆಯಬೇಕು. ನಂತರ ಮತ್ತೆ ಅರಿಶಿನವನ್ನು ಈ ರೀತಿ ಬಳಸಿ ಮತ್ತೊಂದು ಬಾರಿ ನಿಮ್ಮ ಶತ್ರುವಿನ ಹೆಸರನ್ನು ಈ ರೀತಿ ಅರಿಶಿನದೊಂದಿಗೆ ಬರೀಬೇಕು. ಇದರ ಮೇಲ್ಭಾಗದಲ್ಲಿ, ಯಂತ್ರದ ಮೇಲ್ಭಾಗದಲ್ಲಿ ನಾವು ಶತ್ರುವಿನ ಹೆಸರನ್ನು ಅರಿಶಿನದೊಂದಿಗೆ ಬರೀಬೇಕು. ಈ ರೀತಿ ಮತ್ತೆ ಸರಿ ಮಾಡಿಕೊಳ್ಳಿ. ಈ ರೀತಿ ನಿಮಗೆ ಅಗತ್ಯವಿದ್ದರೆ ಇನ್ನೂ ಸ್ವಲ್ಪ ಅರಿಶಿನ ಪುಡಿಯನ್ನು ಬೆರೆಸ್ಕೊಳ್ಬಹುದು. ಮೂರನೇ ಬಾರಿಯೂ ಸಹ ಶತ್ರುವಿನ ಹೆಸರನ್ನು ಈ ಯಂತ್ರದ ಮೇಲ್ಭಾಗದಲ್ಲಿರ್ತಕ್ಕಂತಹ ಅರಿಶಿನದಲ್ಲಿ ಬರೀಬೇಕು. ಇದಾದ ನಂತರ ಇವುಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಬೆರೆಸಬೇಕು. ಅವು ಯಾವುದು ಅಂದರೆ ಮುಖ್ಯವಾಗಿ ಮೊದಲನೆಯದಾಗಿ ಬಜೆ. ಈ ರೀತಿಯ ಬಜೆಯನ್ನು ತೆಗೆದುಕೊಳ್ಳಿ. ನಮಗೆ 2 ಸಂಖ್ಯೆಯಲ್ಲಿ ಈ ಬಜೆ ಬೇಕಾಗಿರ್ತದೆ. ಈ ಬಜೆ ಹಾಗೆ ಇದನ್ನು ಜಾಕಾಯಿ ಅಂತ ಹೇಳ್ತಾರೆ, ಜಾಜಿಕಾಯಿ, ಜಾಕಾಯಿ ಇವೆಲ್ಲವೂ ಸಹ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸುಲಭವಾಗಿ ಸಿಗುತ್ತೆ. ಈ ರೀತಿ 2 ಬಜೆಯನ್ನು ತೆಗೆದುಕೊಳ್ಬೇಕು. ಎರಡು ಯಂತ್ರದ ಮೇಲ್ಭಾಗದಲ್ಲಿ ಮೊದಲಿಗೆ ಎರಡು ಬಜೆ, ನಂತರ ಈ ರೀತಿ ಎರಡು ಜಾಕಾಯನ್ನು ಇರಿಸಬೇಕು. ಇದಾದ ನಂತರ ಈ ಯಂತ್ರದ ಸಮ್ಮುಖದಲ್ಲಿ ಕುಳಿತು ಈ ಒಂದು ಉಪಾಯಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಆ ಮಂತ್ರ ಯಾವುದಂದರೆ ಓಂ ಕ್ರೀಂ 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 ಅಮುಕಂ ಶತ್ರುನೇ ನಾಶಾಯ ನಾಶಾಯ ಫಟ್ ಸ್ವಾಹ. ಓಂ ಕ್ರೀಂ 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 ಅಮುಕಂ ಶತ್ರುನೇ ನಾಶಾಯ ನಾಶಾಯ ಫಟ್ ಸ್ವಾಹ. ಈ ರೀತಿ ಶತ್ರುವನ್ನು ನಮ್ಮಿಂದ ದೂರ ಮಾಡಿಕೊಳ್ತಕ್ಕಂತಹ ಅಥವಾ ಶತ್ರುವಿಗೆ ನಮ್ಮಿಂದ ಪಾಠ ಕಲಿಸುವಂತಹ ಉದ್ದೇಶಕ್ಕಾಗಿ ಈ ಮಂತ್ರವನ್ನು ಜಪಿಸಬೇಕಾಗಿರ್ತದೆ 58 ಬಾರಿ. ಈ ಯಂತ್ರದ ಸಮ್ಮುಖದಲ್ಲಿ ಕುಳಿತು ನೀವು 58 ಬಾರಿ ಈ ಒಂದು ಮಂತ್ರವನ್ನು ಪಠಿಸಬೇಕಾಗಿರ್ತದೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ಸಾಧ್ಯವಾದಷ್ಟು ಯಾರೂ ನಿಮ್ಮನ್ನು ಗಮನಿಸದ ರೀತಿಯಲ್ಲಿ ನೀವು ಒಬ್ಬರೇ ಇದ್ದಾಗ ಏಕಾಂತ ಸ್ಥಳದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಆಗಲೇ ಹೇಳಿದಂತಹ ದಿನಗಳಲ್ಲಿ ಯಾವುದೇ ಸಮಯದಲ್ಲಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಂತರ ಈ ಬಿಳಿ ಹಾಳೆಯಲ್ಲಿ ಯಂತ್ರವನ್ನು ರಚಿಸಿದ್ದೇವೆ. ಹಾಗೆ ಇದರಲ್ಲಿರ್ತಕ್ಕಂತಹ ಈ ಬಜೆ ಮತ್ತು ಈ ಜಾಜಿಕಾಯಿ ವಸ್ತುಗಳನ್ನೆಲ್ಲ ನಾವು ಈ ಹಾಳೆಯಲ್ಲಿ ಈ ರೀತಿ ಒಂದು ಗಂಟು ಮಾಡಿಕೊಳ್ಳಿ. ಇದಕ್ಕೊಂದು ವಸ್ತ್ರ ಬೇಕಾಗಿರ್ತದೆ, ಹಳದಿ ಬಣ್ಣದ್ದು, ಅದು ಸಹ ನಿಮ್ಮ ಬಳಿ ಇರಬೇಕಾಗಿರ್ತದೆ. ಬಿಳಿ ಹಾಳೆಯಲ್ಲಿ ಯಂತ್ರವನ್ನು ರಚನೆ ಮಾಡಿದ್ದೇವೆ. ಈ ರೀತಿ ಒಂದು ಗಂಟು ಮಾಡಿಕೊಳ್ಳಿ. ನಂತರ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ. ಹಾಗೆ ಕೆಲವರಿಗೆ, ಗುರುಗಳೇ ಆ ವ್ಯಕ್ತಿ ನಮ್ಮ ವಿಚಾರವಾಗಿ ಬೇರೆ ಎಲ್ಲಿಯೂ ಮಾತಾಡಬಾರ್ದು, ನಮ್ಮದು ಯಾವುದೋ ಒಂದು ಪರ್ಸ್ನಲ್ ವಿಚಾರಗಳಿರ್ತದೆ, ಅದನ್ನು ನಾಲ್ಕು ಮಂದಿ ಬಳಿ ಹೇಳ್ಕೊಳ್ತಾರೆ, ನನ್ನ ಒಂದು ಗೌರವಕ್ಕೆ ಧಕ್ಕೆ ಆಗ್ತಾ ಇದೆ, ನನ್ನನ್ನು ಆ ವ್ಯಕ್ತಿ ಭಾಳಷ್ಟು ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ, ಆ ವ್ಯಕ್ತಿಯಿಂದ ನಾನು ಬಹಳಷ್ಟು ನೊಂದಿದ್ದೇನೆ, ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ನೋಡಿ, ಯಂತ್ರವನ್ನು ಹಳದಿ ವಸ್ತ್ರದೊಂದಿಗೆ ಸೇರಿಸಿದ ನಂತರ ಶಾಪಲ್ಲಿ ಹೊಸದಾಗಿರ್ತಕ್ಕಂತಹ ಈ ರೀತಿ ಒಂದು ಬೀಗವನ್ನು ತೆಗೆದುಕೊಳ್ಳಿ. ಈ ಯಂತ್ರ ರಚನೆ ಮಾಡಿದ ನಂತರ ಮಂತ್ರ ಜಪ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ರೀತಿ ಒಂದು ಬೀಗವನ್ನು ತೆಗೆದುಕೊಳ್ಬೇಕು. ಇದರಲ್ಲಿ ಬೀಗದ ಕೈ ಇರ್ತದೆ, ಕೀ ಇರ್ತದಲ್ಲ, ಕೀ ಸಮೇತ ನೀವು ಈ ರೀತಿ ಒಂದು ಲಾಕನ್ನು ಮಾಡಿಬಿಡಿ. ಲಾಕ್ ಮಾಡಿಬಿಟ್ಟು ಲಾಕ್ ಮಾಡೇ ಇಡಬೇಕು, ಬೀಗವನ್ನು ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಿ ಕೀ ಸಮೇತ ಇದರಲ್ಲಿ ಇಟ್ಬಿಟ್ಟು ಇದನ್ನು ಈಗ ನಾನು ತೋರಿಸಿದಂತಹ ಈ ಹಳದಿ ವಸ್ತ್ರದೊಂದಿಗೆ ಒಂದು ಗಂಟನ್ನು ಮಾಡ್ಕೊಳ್ಬೇಕು. ಇದು ಬಹಳ ಮುಖ್ಯ, ಹಳದಿ ವಸ್ತ್ರವೇ ಬಳಸಬೇಕು. ಬಹಳಷ್ಟು ಜನ ಏನು ಮಾಡ್ತಾರೆ, ಹೇಳಿರ್ತಕ್ಕಂತಹ ಒಂದು ಪರಿಹಾರಗಳ ಒಂದು ರೆಮಿಡಿ ಏನಿರ್ತದೆ ಅದು ಅವರಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡ್ತಾ ಹೋಗ್ತಾ ಇರ್ತಾರೆ. ತಂತ್ರವಿಧಾನಗಳಲ್ಲಿ ನಾವು ಅವುಗಳ ವಿಧಿವಿಧಾನಗಳನ್ನ ಅನುಸರಿಸಲೇಬೇಕು.
ಈಗ ನಾವು ಬಿಳಿ ಹಾಳೆಯಲ್ಲಿ ರಚನೆ ಮಾಡಿರ್ತಕ್ಕಂತಹ ಯಂತ್ರದೊಂದಿಗೆ ಒಂದು ಲಾಕ್ ಅಂದರೆ ಒಂದು ಬೀಗ ಮತ್ತು ಅದರ ಒಂದು ಕೀಲಿಯನ್ನು ಸೇರಿಸಿಯೂ ಸಹ ಈಗ ನಾವು ಒಂದು ಗಂಟನ್ನಾಗಿ ಮಾಡಿದ್ದೇವೆ. ಈಗ ಈ ಒಂದು ಉಪಾಯವನ್ನು ಮಾಡಿದ ನಂತರ ಮಂತ್ರಪಠಣೆ ಸಮಾಪ್ತಿಯಾದ ಮೇಲೆ ಈ ರೀತಿ ಒಂದು ಗಂಟನ್ನು ಮಾಡ್ಕೊಳ್ಬೇಕು. ಇದನ್ನು ತೆಗೆದುಕೊಂಡು ನೀವುಗೆ ಹರಿಯೋ ನೀರು ನಿಮಗೆ ಹತ್ತಿರದಲ್ಲಿದ್ದರೆ ಹರಿಯೋ ನೀರಲ್ಲಿ ಈ ಒಂದು ಗಂಟನ್ನು ಬಿಟ್ಟು ಬರಬೇಕಾಗಿರ್ತದೆ. ತಂತ್ರ ಮಾಡಿದ ದಿನದಂದೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ನೀವು ಈ ಉಪಾಯವನ್ನು ಪ್ರಯತ್ನ ಮಾಡಿದ ದಿನದಂದೇ ಹರಿಯುವ ನೀರಿಗೆ ಈ ಒಂದು ಗಂಟನ್ನು ಬಿಟ್ಟು ಬರಬೇಕು. ಈಗ ಬಹಳಷ್ಟು ಜನ ಸಿಟಿಗಳಲ್ಲಿ ಅಂದರೆ ನಗರ ಪ್ರದೇಶಗಳಲ್ಲಿ ವಾಸ ಇರ್ತಾರೆ. ಗುರುಗಳೇ, ನಮಗೆ ಹರಿಯೋ ನೀರಿನ ವ್ಯವಸ್ಥೆ ಇಲ್ಲ, ಸೊ ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡಬಹುದಾ ಅಂದರೆ ಈ ಒಂದು ಗಂಟನ್ನು ನಿರ್ಜನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ, ನಿರ್ಜನ ಪ್ರದೇಶದಲ್ಲಿ ಹೋಗಿಬಿಟ್ಟು ಈ ಗಂಟನ್ನು ನೆಲದಲ್ಲಿ ಹೂತಿಡಬೇಕು. ಈ ವಸ್ತ್ರದೊಂದಿಗೆ ಇರ್ತಕ್ಕಂತಹ ಈ ಗಂಟನ್ನು ಹೂತಿಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಚಿಕ್ಕದಾಗಿರ್ತಕ್ಕಂತಹ ಒಂದು ಗುಂಡಿನ ಗಿರಿ, ನಿರ್ಜನ ಪ್ರದೇಶವಾಗಿರಬೇಕು, ಯಾರು ನಿಮ್ಮನ್ನು ಗಮನಿಸಬಾರ್ದು. ಅಂತಹ ಸಮಯದಲ್ಲಿ ಈ ಒಂದು ವಸ್ತ್ರದಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಸೇರಿಸಿ ಮಣ್ಣಲ್ಲಿ ಹೂತಿಟ್ಬಿಟ್ಟು ಬನ್ನಿ. ನಿಮಗೆ ಹರಿಯೋ ನೀರಿನ ವ್ಯವಸ್ಥೆ ಇದ್ದರೆ ಸಾಧ್ಯವಾದಷ್ಟು ಈ ಗಂಟನ್ನು ಹರಿಯುವ ನೀರಲ್ಲಿ ಬಿಟ್ಟು ಬನ್ನಿ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮಗೆ ಸಮಸ್ಯೆ ಉಂಟು ಮಾಡ್ತಿರ್ತಕ್ಕಂತಹ ವ್ಯಕ್ತಿ ಅದು ಎಷ್ಟೇ ಬಲವಂತನಾಗಿರಲಿ, ಎಷ್ಟೇ ಸಿರಿವಂತನಾಗಿರಲಿ, ಅವನಿಗೆ ಜನಬಲ ಇರಬಹುದು, ಧನಬಲ ಇರಬಹುದು, ಅಂತಹ ವ್ಯಕ್ತಿಯನ್ನು ನೀವು ಸೆದೆ ಬಡಿಬಹುದು. ತುಂಬ ಶಕ್ತಿಯುತವಾದಂತಹ ತಂತ್ರ, ಹಾಗೆ ನಾವಿದರಲ್ಲಿ ಬಳಸಿರ್ತಕ್ಕಂತಹ ಮಂತ್ರವೂ ಸಹ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ನಿಮ್ಮ ಕಣ್ಣ ಮುಂದೆಯೇ ನೀವು ನಿಮ್ಮ ಜೀವನದಲ್ಲಾಗ್ತಕ್ಕಂತಹ ಬದಲಾವಣೆ, ನಿಮ್ಮ ಶತ್ರುವಲ್ಲಾಗ್ತಕ್ಕಂತಹ ಕೆಲವೊಂದು ಬದಲಾವಣೆಗಳನ್ನ ಕಾಣಬಹುದು. ಕೆಲವೊಂದು ಬಾರಿ ಶತ್ರುವು ನಿಮ್ಮಿಂದ ದೂರ ಹೋಗಬಹುದು, ಶತ್ರುವು ನಿಮ್ಮ ಒಂದು ವಿಚಾರದಲ್ಲಿ ತಲೆ ಹಾಕದೇ ಇರತಕ್ಕಂತಹ ಬದಲಾವಣೆ ಕಾಣಬಹುದು. ನೀವು ಪ್ರಯತ್ನಿಸುವಂತಹ ರೀತಿ, ನೀವು ಈ ಒಂದು ಉಪಾಯವನ್ನು ಪ್ರಯತ್ನಿಸುವಂತಹ ಉದ್ದೇಶ, ಇವೆಲ್ಲವೂ ನಾನು ಆಗಲೇ ಹೇಳಿದ ಹಾಗೆ ನೀವು ಆ ವ್ಯಕ್ತಿಯಿಂದ ಬಹಳಷ್ಟು ನೊಂದಿದ್ದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ವ್ಯಕ್ತಿಗೆ ವಿನಾಕಾರಣ ಹಾನಿಯುಂಟು ಮಾಡಬೇಕೆಂಬ ಉದ್ದೇಶದಿಂದ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಡಿ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ತಾಂತ್ರಿಕ ವಿಧಾನಗಳಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ನಿಮ್ಮೊಂದಿಗಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ವಿಚಾರ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಮಸ್ಯೆಯಲ್ಲಿರ್ತಕ್ಕಂತಹ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.